ನಮಸ್ತೆ ಫ್ರೆಂಡ್ಸ್, ಇದು ಮುಹೂರ್ತದ ವ್ಲಾಗ್ ಆಗಿರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನೆಲ್ಲ ಇನ್ಫಾರ್ಮೇಷನ್ನ ತಿಳಿಸ್ತಾ ಇದ್ದೀನಿ ಅಂತಂದರೆ, ಸೊ ತಾಳಿ ಕಟ್ಟಬೇಕಾದ್ರೆ ಮೂರು ಗಂಟೆನ ಕಟ್ತಾರೆ. ಆ ಮೂರು ಗಂಟೆನ ಅರ್ಥ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಗಂಡು ಹೆಣ್ಣು ಸಪ್ತಪದಿಯನ್ನು ತುಳಿತಾರೆ, ಏಳು ಹೆಜ್ಜೆ ಸಪ್ತಪದಿ ಅರ್ಥ ಏನು, ಹಾಗೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರವನ್ನು ಯಾವ ರೀತಿ ಮಾಡ್ತಾರೆ, ಆ ಶಾಸ್ತ್ರದ ಅರ್ಥ ಏನು, ಜೊತೆಗೆ ಮನೆಯನ್ನು ತುಂಬಿಸ್ಕೊಳ್ಬೇಕಾದ್ರೆ ವಸಲಿಗೆ ತಾಮ್ರದ ನಾಣ್ಯ ಮತ್ತು ಮಳೆಯನ್ನು ಯಾಕೆ ಹೊಡಿತಾರೆ, ಹಾಗೆ ಗಂಡಿನ ಅಕ್ಕ ಅಥವಾ ತಂಗಿ ಇದ್ದರೆ ವಧುವನ್ನು ತಡೆಯೋ ಶಾಸ್ತ್ರವನ್ನು ಯಾಕೆ ಮಾಡ್ತಾರೆ, ಈ ರೀತಿಯ ಸುಮಾರು ಶಾಸ್ತ್ರಗಳ ಒಂದು ಅರ್ಥವನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಜನಕ್ಕೆ ಈ ಒಂದು ಅರ್ಥಗಳು ಗೊತ್ತಿರಲ್ಲ, ಯಾಕೆಲ್ಲ ಮಾಡ್ತಾರೆ ಈ ಶಾಸ್ತ್ರಗಳು ಅನ್ನೋದು ತುಂಬ ಜನಕ್ಕೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ. ತಾಳಿ ಕಟ್ಟಬೇಕಾದ್ರೆ ಮೂರು ಗಂಟೆನ ಹಾಕ್ತೀವಿ. ಸೊ ಮೂರು ಗಂಟಿನ ಅರ್ಥ ಏನಂದರೆ ಧರ್ಮೇಚ ಅರ್ಥೇಚ ಕಾಮೇಚ. ಧರ್ಮೇಚ ಅಂತಂದರೆ ಧರ್ಮವನ್ನು ತನ್ನ ಮಡದಿಯೊಂದಿಗೆ ಆಚರಿಸುತ್ತೇನೆ ಅಂತ ಅರ್ಥ. ಅರ್ಥೇಚ ಅಂದರೆ ಧನವನ್ನು ನನ್ನ ಮಡದಿಯೊಂದಿಗೆ ಅನುಭವಿಸುತ್ತೇನೆ ಅಂತ ಅರ್ಥ. ಕಾಮೇಚ ಅಂತಂದರೆ ಕೋರಿಕೆಗಳನ್ನು ನನ್ನ ಮಡದಿಯೊಂದಿಗೆ ತೀರಿಸಿಕೊಳ್ಳುತ್ತೇನೆ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಈ ಒಂದು ಮೂರು ಗಂಟು ಕಟ್ಟೋದು ಇಷ್ಟು ಉದ್ದೇಶ ಅಂತ ಹೇಳ್ಬೋದು. ಜೊತೆಗೆ ಸಪ್ತಪದಿಯನ್ನು ತುಳಿತಾರೆ, ಏಳು ಹೆಜ್ಜೆಗಳು, ಒಂದೊಂದು ಹೆಜ್ಜೆಗಳಿಗೂ ಒಂದೊಂದು ಅರ್ಥ ಇದೆ ಅಂತಲೇ ಹೇಳ್ಬೋದು. ಆ ಮದುವೆ ಮನೆಯಲ್ಲಿ ಈಗ ವರ ವಧು ಹಾಕುವಂಥ ಏಳು ಹೆಜ್ಜೆಗಳನ್ನ ಸಪ್ತಪದಿ ಅಂತ ಕರೀತಾರೆ. ಪ್ರತಿ ಹೆಜ್ಜೆಯು ಕೂಡ ಒಂದು ವೈವಾಹಿಕವಾದಂಥ ಒಂದು ವ್ರತ, ಒಂದು ನಿಯಮ ಇದೆ ಅಂತಲೇ ಹೇಳ್ಬೋದು. ಸೊ ಮೊದಲನೇ ಹೆಜ್ಜೆ ಏನನ್ನ ಹೇಳುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಹೆಜ್ಜೆಗಳನ್ನ ಕೊಟ್ಟಿದ್ದಾರಲ್ವ, ಅಲ್ಲೇ ಬರೆದಿರ್ತಾರೆ ಒಂದೊಂದು ಹೆಜ್ಜೆಗೂ ಏನೇನು ಅಂತ. ಸೊ ಒಂದೊಂದು ಹೆಜ್ಜೆ ಇಟ್ಟಾಗ ಅಲ್ಲಿ ಬರ್ದಿರೋ ಅಂಥದ್ದನ್ನು ಗಂಡಿನ ಕೈಯಲ್ಲಿ ಹೇಳಿಸ್ತಾರೆ ಅದನ್ನು. ಸೊ ಅಲ್ಲಿ ಬರ್ದಿರೋದಷ್ಟು ನೀಟಾಗಿ ಕಾಣಿಸ್ತಾನೆ ಇರಲಿಲ್ಲ, ಎಲ್ಲ ಹೂವು ಎಲ್ಲ ಮುಚ್ಚಿಬಿಟ್ಟಿದ್ರು. ಸೊ ನೋಡೋಣ ಈಗ ಯಾವ್ಯಾವುದು ಒಂದು ಅರ್ಥಗಳಿದೆ ಅಂತ. ಮೊದಲನೇ ಹೆಜ್ಜೆಗೆ ಒಟ್ಟಾಗಿ ಧರ್ಮ, ನೀತಿ, ಸತ್ಯ ನಡೆ ಪಾಲಿಸೋಣ ಅಂತ, ಗಂಡ ಮತ್ತು ಹೆಂಡತಿ ಇಬ್ಬರು ಒಟ್ಟಿಗೆ ಇರೋಣ ಅನ್ನೋ ಒಂದು ಅರ್ಥವನ್ನು ಇದು ಕಲ್ಪಿಸುತ್ತೆ. ಹಾಗೆ ಎರಡನೇ ಹೆಜ್ಜೆ ಏನೆಲ್ಲ ಹೇಳುತ್ತೆ ಅಂತಂದರೆ, ಎರಡನೇ ಹೆಜ್ಜೆ ಆಹಾರ, ಜೀವನೋಪಾಯದಲ್ಲಿ ಪರಸ್ಪರ ಸಹಕಾರವನ್ನು ಇಬ್ಬರಲ್ಲೂ ಇರಬೇಕು ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಸೊ ಇದು ಎರಡನೇ ಹೆಜ್ಜೆ ಏನು ಅರ್ಥ ಕೊಡುತ್ತೆ ಅಂತ ನೋಡಿದ್ರಲ್ವ. ಹಾಗೆ ಮೂರನೇ ಹೆಜ್ಜೆ ಏನು ಒಂದು ಅರ್ಥ ಕೊಡುತ್ತೆ ಅಂದರೆ, ಆರ್ಥಿಕ ಸ್ಥಿರತೆ ಮತ್ತು ಸಮೃದ್ಧಿ, ಜೀವನಕ್ಕೆ ಒಟ್ಟಾಗಿ ಶ್ರಮಿಸೋಣ ಎನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಅಂದರೆ ಸಂಬಂಧದಲ್ಲಿ ಅಂದರೆ ದುಡ್ಡಿನ ಹಣಕಾಸಿಂದಾಗ್ಬೋದು ಅಥವಾ ಬೆಳವಣಿಗೆ ವಿಚಾರದಲ್ಲಾಗ್ಬೋದು, ಇಬ್ಬರು ಒಟ್ಟಾಗಿ ಇರೋಣ, ಒಟ್ಟಾಗಿ ಎಫರ್ಟ್ ಹಾಕೋಣ ಅನ್ನೋ ಒಂದು ಅರ್ ಅರ್ಥವನ್ನು ಕೊಡುತ್ತೆ. ಹಾಗೆ ನಾಲ್ಕನೇ ಹೆಜ್ಜೆ ಒಟ್ಟಾಗಿ ಸಂತೋಷ ದುಃಖಗಳಲ್ಲಿ ಪರಸ್ಪರ ಬೆಂಬಲಿಸೋಣ ಅನ್ನೋ ಒಂದು ಅರ್ಥ ಕೊಡುತ್ತೆ. ಅಂದರೆ ಕಷ್ಟ ಸುಖದಲ್ಲಿ ಇಬ್ಬರು ಪಾಲಾಗಬೇಕು, ಅನ್ನೋ ಒಂದು ಅರ್ಥ. ಹಾಗೆ ಐದನೇ ಹೆಜ್ಜೆ ಏನು ಅರ್ಥ ಕೊಡುತ್ತೆ ಅಂದರೆ ಸಂತಾನ, ಕುಟುಂಬದ ಸ್ವಸ್ಥಿತಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಅಂದರೆ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು. ಹಾಗೆ ಆರನೇ ಹೆಜ್ಜೆ ಏನು ಕೊಡುತ್ತೆ ಅಂದರೆ ಶಾಂತಿ, ಐಕ್ಯತೆ, ಸದ್ಭಾವನೆ ಉಳಿಸಿಕೊಂಡು ನೆಮ್ಮದಿಯ ಜೀವನ ಅಂತ. ಅಂದರೆ ಯಾವುದೇ ಒಂದು ನೆಮ್ಮದಿ ಜೀವನ ಮಾಡಬೇಕಂದ್ರೆ ಇಬ್ಬರ ಕೈಯಲ್ಲಿ ಇರುತ್ತೆ ಅಲ್ವಾ. ಹಾಗೆ ಏಳನೇ ಹೆಜ್ಜೆ ಏನು ಹೇಳುತ್ತೆ ಅಂತಂದರೆ ಜೀವನ ಪೂರ್ಣ ಸ್ನೇಹ, ಪ್ರೀತಿ, ನಿಷ್ಠೆಯಿಂದ ಒಂದೇ ಮಾರ್ಗದಲ್ಲಿ ನಡೆಯೋಣ ಅನ್ನೋ ಒಂದು ಅರ್ಥ ಕೊಡುತ್ತೆ. ಅಂದರೆ ಸ್ನೇಹ ಆಗ್ಬೋದು, ಒಬ್ರಿಗೊಬ್ರು ಪ್ರೀತಿ ಆಗ್ಬೋದು, ಹಾಗೆ ನಿಷ್ಠೆ ಅಂದರೆ ನಿಯತ್ತು ಅಂತ ಹೇಳ್ತಾರಲ್ವ, ಆ ಥರ ಇಬ್ಬರು ಒಂದೇ ದಾರಿಯಲ್ಲಿ ಇರೋಣ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಇದು ಏಳು ಹೆಜ್ಜೆ ಸಪ್ತಪದಿ ತುಳಿಯೋ ಒಂದು ಅರ್ಥ ಅಂತಲೇ ಹೇಳ್ಬೋದು.
ಸಪ್ತಪದಿ ಎಲ್ಲ ತುಳಿದಿದ್ದಾಯಿತು. ಅದಾದಮೇಲೆ ಕೆಲವೊಂದು ಶಾಸ್ತ್ರಗಳನ್ನು ಮಾಡಿದ್ರು. ಇದು ಇವರು ನಮ್ಮ ಆಂಟಿ, ಅಂದರೆ ಸುಮಾರು ವರ್ಷಗಳಾಗಿತ್ತು ನಮ್ಮ ಊರಿಗೆ ಬಂದೇ ಇರಲಿಲ್ಲ. ಸೊ ಇವರು ನಮ್ಮ ಅತ್ತೆ, ಹಂಗಾಗಿ ಅವ್ರ ಹತ್ರ ಆಶೀರ್ವಾದವನ್ನು ತಗೊಳ್ತಾ ಇದ್ದಾರೆ. ಸೊ ಇದಾದಮೇಲೆ ಮನೆ ತುಂಬಿಸ್ಕೊಳ್ಳೋ ಅಂಥ ಶಾಸ್ತ್ರ ಇದು. ಏನಂದರೆ ಕಾಲ ಹತ್ರ ಒಂದು
ವಧುವಿಗೆ ವರನ ಮನೆಗೆ ಬಂದಾಗ ತಾಮ್ರದ ನಾಣ್ಯ ಮತ್ತು ತಾಮ್ರದ ಕಾಯಿನು ಅಂದರೆ ಮಳೆ, ಅವೆರಡನ್ನೂ ಕೂಡ ಹೊಸ್ಲಿಗೊಡಿಸ್ತಾರೆ. ಈ ಶಾಸ್ತ್ರದ ಒಂದು ಅರ್ಥ ಏನು ಅಂತ ಅಂದರೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅಂತ ಕರೀತಾರೆ. ಇದು ಏನಂದರೆ ಐಶ್ವರ್ಯ ಪ್ರವೇಶ ಮಾಡೋ ಶಾಸ್ತ್ರ ಅಂತ ಕೂಡ ಕರೀತಾರೆ ಇನ್ನೊಂದು ಅರ್ಥದಲ್ಲಿ. ಸೊ ಇದ್ರ ಮೀನಿಂಗ್ ಏನು ಅಂತಂದರೆ ತಾಮ್ರ ಏನು ಸೂಚಿಸುತ್ತೆ ಅಂದರೆ ಶುದ್ಧತೆ, ಆರೋಗ್ಯ, ಧನಧಾನ್ಯಗಳ ಸಂಕೇತ ಅಂತ ಕರೀತಾರೆ. ನಾಣ್ಯ ಬಂದು ಐಶ್ವರ್ಯ, ಸಮೃದ್ಧಿ, ಸದ್ಭಾಗ್ಯದ ಪ್ರತೀಕ ಅಂತ ಕರೀತಾರೆ. ಸೊ ಇದನ್ನು ಹೊಸ್ಲಿಗೆ ಒಡ್ಸೋದು ಏನಕ್ಕೆ ಅಂತಂದರೆ ವಧು ಮನೆ ಮೊದ್ ಮನೆಗೆ ಮೊದಲ ಬಾರಿ ಕಾಲಿಟ್ಟಾಗ ಆ ಮನೆಗೆ ಐಶ್ವರ್ಯ, ಸೌಭಾಗ್ಯ, ಶಾಂತಿ ತುಂಬಲಿ ಅನ್ನೋ ಅಂತ ಮಾಡೋ ಒಂದು ಶುಭ ಸಂಕೇತ ಅಂತ ಹೇಳ್ಬೋದು. ಇದರಿಂದ ವಧು ಹೊಸ ಮನೆಯನ್ನು ಸಂಪೂರ್ಣವಾಗಿ ಒಪ್ಕೊಂಡು ಈ ಮನೆಗೆ ನಾನು ಶುಭ ಸೌಭಾಗ್ಯ ತಂದವಳು ಅನ್ನೋ ಒಂದು ಭಾವನೆ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಾರೆ.
ಮಾಡ್ರಿ ಮಾಡ್ರಿ, ಎರಡರಲ್ಲಿ ಯಾವ್ದನ.
ಈ ಮನೆ ಹೊಸ್ಲಿನಲ್ಲಿ ಈ ರೀತಿ ಮಾಡೋದ್ರಿಂದ ದೃಷ್ಟಿದೋಷ ಅಥವಾ ಯಾವುದಾದ್ರೂ ಅಶುಭ ಆಗಬಾರ್ದು, ಒಳಗಡೆ ಬರ್ದಲೇ ಇರೋ ರೀತಿ ರಕ್ಷಣೆ ಮಾಡೋದಕ್ಕೆ ಇದು ಸಹಾಯ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಮಳೆಯನ್ನು, ತಾಮ್ರದ ಮಳೆ ಮತ್ತು ಕಾಯಿನನ್ನು ಹೊಸ್ಲಿಗೆ ಒಡ್ಸೋವಂಥದ್ದು. ಈ ಒಂದು ಮಾವ ಯಾರಿರ್ತಾರೋ ಅವ್ರ ಕೈಲಿ ಇದನ್ನು ಹೆಣ್ಣಿನ ಕಾಲು ಬೆರಳು ಸಂದಿಯಲ್ಲಿ ಇಟ್ಟು ಆಮೇಲೆ ಒಡಿಸ್ತಾರೆ. ಇದು ನಮ್ಮದು ಕಲ್ಲು ಬಾಗ್ಲಾಕಿರೋದ್ರಿಂದ ಸೈಡಿಗೆ ಆ ಮಳೆಯನ್ನು ಒಡಿಸಿರೋ ಅಂಥದ್ದು. ಹಾಗೆ ಒಂದು ಒಳಗಡೆ ಕರ್ಕೊಳ್ಳೋದಕ್ಕೂ ಮುಂಚೆ ಕೆಲವೊಂದು ಶಾಸ್ತ್ರಗಳನ್ನು ಮಾಡ್ತಾರೆ. ಅದಂದರೆ ಮನೆಯಲ್ಲಿ ವಧುವನ್ನು ತಡೆಯೋ ಶಾಸ್ತ್ರ ಅಂತ ಕರೀತಾರೆ. ಇದನ್ನು ಯಾಕೆ ಮಾಡ್ತಾರೆ ಅಂತಂದರೆ ಮದುವೆ ದಿನ ವಧುವರರು ಮನೆ ಒಳಗಡೆ ಬರಬೇಕಾದ್ರೆ ನೇರವಾಗಿ ಯಾರು ಕರ್ಕೊಳ್ಳೋದಿಲ್ಲ, ಕೆಲವೊಂದು ಚಿಕ್ಕ ಪುಟ್ಟ ಶಾಸ್ತ್ರಗಳನ್ನು ಮಾಡ್ತಾರೆ. ಇದಕ್ಕೆ ತುಂಬ ಕಾರಣಗಳಿವೆ, ಅದು ಕೆಲವೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಒಳಗಡೆ ಬಾಮ್ಮ, ಅವ್ರು ಬರ್ತಾರೆ. ಒಳಗಡೆ ಕರೆಂಟ್ ಇಲ್ಲ ಅಂದಿದ್ದು.
ಅಂದರೆ ಶುಭ ಪ್ರವೇಶಕ್ಕೆ ತಯಾರಿ ಮಾಡ್ಕೊಳ್ಳೋದು ಅಂದರೆ ಮೊದಲನೇ ದ ಬಾರಿ ಅವರು ಮನೆ ಒಳಗಡೆ ಬರ್ತಾ ಇರೋದ್ರಿಂದ ಇದು ಒಂದು ಶುಭದ ಸಂಕೇತ ಆಗಿರುತ್ತೆ. ಸೊ ಅದರಿಂದ ದೃಷ್ಟಿದೋಷ ಒಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ ಮನೆ ಪ್ರವೇಶ ಮಾಡೋದಕ್ಕೂ ಮುಂಚೆ ಆರತಿ ಮಾಡೋದಾಗ್ಬೋದು, ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡೋದು ಅಥವಾ ಬಾಗಿಲು ಪೂಜೆ ಮಾಡೋದು, ಇದೆಲ್ಲ ಏನಂದರೆ ನಕಾರಾತ್ಮಕ ಶಕ್ತಿಯನ್ನು ಹೋಗ್ಸೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಹಲೋ. ಅಪ್ಪ, ಚಂದ್ರಪ್ಪ ಜೊತೆ
ಮತ್ತು ಕೆಲವೊಂದು ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಜೊತೆಗೆ ವಧುವನ್ನು welcome ಮಾಡ್ಕೊಳ್ಳೋ ಅಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಅಂದರೆ ನೇರವಾಗಿ ಒಳಗಡೆ ಕರ್ಕೊಳ್ಳೋದಕ್ಕಿಂತ ಅವರ ಅವರನ್ನು ಗೌರವದ ಸೂಚನೆ ಮೇಲ್ಗೆ, ಅಂದರೆ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಿದ್ದಾರೆ ಅನ್ನೋ ಒಂದು ಅರ್ಥ ಇರುತ್ತೆ. ಅದರಿಂದಾಗಿ ಪೂಜ್ಯವಾದಂಥ ಸ್ವಾಗತ ಮಾಡೋ ಅಂಥದ್ದು. ಆದರೆ ಕೆಲವೊಬ್ಬರು ಹೂವಿನಲ್ಲಿ ಡೆಕೋರೇಷನ್ ಮಾಡ್ಕೊಳ್ತಾರೆ, ಅದೆಲ್ಲ ಅವರಿಗೆ ಬಿಟ್ಟಿದ್ದು. ಮತ್ತು ಇದು ಎಲೆ ಹಾಕೋದು ಅಷ್ಟೇ, ಅಂದರೆ ನಮ್ಮ ಅತ್ತೆ ಮಾವನ ಮನೆ ಹಾಲು ಉಕ್ತಂಗೆ ಉಕ್ಲಿ ಅಂತ ಹೇಳಿ ಎಲೆ ಮೇಲೆ ಸ್ವಲ್ಪ ಹಾಲನ್ನು ಇಟ್ಟು ಈ ಥರ ಹಾಕಿಸಿ ಒಳಗಡೆ ಮೂರು ಸಲ ಹಿಂಗೆ ಹಾಕಿಸ್ತಾರೆ, ಮೂರನೇ ಸಲ ಎಲೆಯನ್ನು ಬಿಡಿಸ್ತಾರೆ. ಇದನ್ನ ಗಂಡು ಹೆಣ್ಣು ಇಬ್ಬರು ಕೈಲೂ ಕೂಡ ಮಾಡಿಸ್ತಾರೆ. ಜೊತೆಗೆ ಮನೆ ದೇವತೆಗಳಿಗೆ ಪೂಜೆ ಮಾಡಿಸ್ತಾರೆ. ಅಂದರೆ ಒಳಗಡೆ ಬರೋದಕ್ಕೂ ಮುಂಚೆ ಮನೆ ದೇವರು ಇರುತ್ತಲ್ವ, ಆ ದೇವರಿಗೆಲ್ಲ ಪೂಜೆ ಮಾಡಿಸಿ, ಬಾಗ್ಲಿಗೆ ಪೂಜೆ ಮಾಡಿಸಿ, ನಂತರ ಆರತಿ ಮಾಡಿ ಅಕ್ಷತೆ ಎಲ್ಲ ಹಾಕಿ ಆಮೇಲೆ ಒಳಗಡೆ ಕರ್ಕೊಳ್ಳೋ ಅಂಥದ್ದು ಇದು. ಜೊತೆಗೆ ಮನೆ ಒಳಗಡೆ ಬರೋದಕ್ಕೂ ಮುಂಚೆ ಅಥವಾ ಅಕ್ಕ ಅಥವಾ ಯಾರಾದರೂ ತಂಗಿ ಇದ್ದರೆ ತಡೆಯೋ ಶಾಸ್ತ್ರ ಅಂತ ಕೂಡ ಮಾಡ್ತಾರೆ. ಇದು ಒಂದು ಮಾಡೋದಕ್ಕೆ ಸುಮಾರು ರೀಸನ್ ಇದೆ. ಒಂದು ಏನಂದರೆ ಒಂದು ಕಂಫರ್ಟಬಲ್ ಫೀಲ್ ಬರಲಿ ಹೆಣ್ಣಿಗೆ, ಅಂದರೆ ಅವ್ರ ಅಕ್ಕ ತಂಗಿ ಎಲ್ಲರೂ ಅಂದರೆ ಸ ಬೇರೆ ಬೇರೆ ಅನ್ನೋ ಫೀಲ್ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ಒಂದು ಹೊಸ ಬಾಂಧವ್ಯ ಬೆಳೀಲಿ ಅನ್ನೋದಕ್ಕೋಸ್ಕರ ಈ ಶಾಸ್ತ್ರವನ್ನು ಮಾಡ್ತಾರೆ. ಅದೊಂದು ಸೀರಿಯಸ್ ಕಾನ್ವರ್ಸೇಷನ್ ಅಲ್ಲ, ಸೊ ಒಂದು ಫನ್ನಿಗೋಸ್ಕರ ಕೂಡ ಮಾಡೋ ಅಂಥದ್ದು. ಮುಂಚೆ ಏನಂದರೆ ಹುಡುಗಿ ಅಕ್ಕ ಅಥವಾ ತಂಗಿ ಯಾರಾದರೂ ಇದ್ದರೆ ಅವ್ರನ್ನ ಕೇಳೋ ಅಂಥದ್ದು, ಒಳಗಡೆ ಬಿಡೋದಿಲ್ಲ, ನಾನು ಏನು ಕೇಳ್ತೀನೋ ಅದನ್ನು ಕೊಟ್ಟರೆ ಒಳಗಡೆ ಬಿಡ್ತೀನಿ ಅಂತ ಹೇಳ್ತಾರೆ. ಅವ್ರಿಗೆ ಏನು ಇಷ್ಟನೋ ಅದನ್ನು ಕೇಳ್ತಾರೆ. ಎಕ್ಸಾಂಪಲ್, ಮುಂಚೆ ಎಲ್ಲ ಏನು ಮಾಡೋರು ಅಂದರೆ ಒಂದು ಹೆಣ್ಣು ಕೊಡು ಅಂತ ಕೇಳ್ತಾಯಿದ್ರು, ಆ ಥರ ಮಾಡೋರು. ಬಟ್ ಇವಾಗ ಏನಂದರೆ ಅವ್ರಿಗೆ ಏನು ಇಷ್ಟನೋ ಅದು ಕೇಳ್ತಾರೆ. ಸುಮಾರು ನಾನೇನು ಕೇಳಿದೆ ಅಂದರೆ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅಪ್ಪ ಅಂತೂ ಇಲ್ಲ, ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳಿದೆ. ಎಲ್ಲ ಹೆಣ್ಮಕ್ಳಿಗೂ ಅದೇ ಆಸೆ ಅಲ್ವಾ. ಸೊ ಈ ಥರ ಅವ್ರಿಗೆ ಏನು ಇಷ್ಟ ಇರುತ್ತೋ ಅದನ್ನು ಕೇಳ್ತಾರೆ, ಇದನ್ನೇ ಕೇಳಬೇಕು ಅಂತ ಏನಿಲ್ಲ. ಏನಂದರೆ ಇದನ್ನು ಒಂದು ಬಾಂಧವ್ಯವನ್ನು ಕಲ್ಪ ಕಲ್ಪಿಸೋಕ್ಕೋಸ್ಕರ ಈ ಒಂದು ಶಾಸ್ತ್ರವನ್ನು ಮಾಡೋದು ಅಷ್ಟೇ. ಒಂದು ಕುಟುಂಬದಲ್ಲಿರುವಂಥ ಒಗ್ಗಟ್ಟನ್ನು ತೋರಿಸೋದಕ್ಕೆ ಅಕ್ಕ ತಂಗಿಯರು ಆ ಥರ ಯಾರಾದರೂ ಇದ್ದರೆ ಈ ಥರ ಶಾಸ್ತ್ರ ಮಾಡೋದು. ಅಂದರೆ ಮನೆಗೆ ಲಕ್ಷ್ಮಿಯನ್ನು ಒಳಗಡೆ ಕರ್ಕೊಳ್ಳೋದಕ್ಕೂ ಮುಂಚೆ ಮಾಡೋ ಅಂಥ ಶಾಸ್ತ್ರ ಇದು. ಜಸ್ಟ್ ಒಂದು ಫನ್ಗೋಸ್ಕರ ಅಂತಲೇ ಹೇಳ್ಬೋದು. ಸೊ ಈ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡಿದ್ದೆಲ್ಲ ಆಯಿತು. ನಂತರ ಮನೆಗೆ ಬಂದ ಮೇಲೆ ಹಾಲು ಉಕ್ಕೋ ಶಾಸ್ತ್ರ ಮಾಡ್ತಾರೆ. ಅಂದರೆ ದೇವ್ರ ಮನೆಗೆ ಬಂದು ದೇವ್ರಿಗೆ ಪೂಜೆ ಮಾಡಿ ನಂತರ ಹಾಲನ್ನು ಉಕ್ಕಿಸಿ ಬಂದಿರೋರಿಗೆಲ್ಲ ಹಾಲು ಕೊಟ್ಟು ಅರಿಶಿನ ಕುಂಕುಮ ಕೊಡೋ ಅಂಥದ್ದು. ಮನೆಗೆ ಬರೋ ಅಂಥ ವಧುವನ್ನು ತಡೆಯೋ ಶಾಸ್ತ್ರ ಅಂತ ಹೇಳಿದ್ನಲ್ಲ, ಅದ್ರದ್ದು ಇನ್ನೊಂದು ಮೀನಿಂಗ್ ಹೇಳ್ತೀನಿ. ಈಗ ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಟ್ಟಾಗ ಕೊಟ್ಟೆಯನ್ನು ಕುಲಕ್ಕೆ ಹೊರಗೆ ಅಂತಾರಲ್ಲ, ಆ ಥರ ನಾವು ಹೊರಗೆ ಅಲ್ಲ, ಅಂದರೆ ನಿಮ್ಮ ಫ್ಯಾಮಿಲಿಗೂ ಸಂಬಂಧಪಟ್ಟವರು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಸಂಬಂಧ ಹಾಗೆ ಉಳೀಲಿ, ಹೆಣ್ಣು ಹೆಣ್ಣು ಕೊಡು ಅಂದರೆ ನನ್ನ ಒಂದು ವೇಳೆ ಅವ್ರಿಗೆ ಗಂಡು ಮಗು ಇದ್ದರೆ ನಿನ್ನ ಮಗಳನ್ನ ನನ್ನ ಮಗನಿಗೆ ಕೊಡು ಅನ್ನೋ ಒಂದು ಉದ್ದೇಶ. ಸೊ ಸಂಬಂಧ ಎರಡೂ ಕೂಡ ಗಟ್ಟಿಯಾಗಿರುತ್ತೆ, ನಾನು ಹೊರಗಿನವಳು ಅಲ್ಲ ಅನ್ನೋ ಒಂದು ಉದ್ದೇಶ. ಅದು ಕೂಡ ಒಂದು
ಅರ್ಥ ಇದೆ ಅಂತ ಹೇಳ್ಬೋದು.
ಈ ಥರ ಸುಮಾರು ರೀಸನ್ಗಳಿದೆ. ಆವಾಗಿನ ಕಾಲದಲ್ಲಿ ಎಲ್ಲರೂ ಅಷ್ಟೇ ಅಲ್ವ, ಫ್ಯಾಮಿಲಿಯಲ್ಲಿ ಫ್ಯಾಮಿಲಿನೇ ಮದುವೆ ಮಾಡ್ಕೊಂಬಿಡೋರು, ಹೊರಗಡೆ ಇಂದ ಹೆಣ್ಣು ತರೋದು ತುಂಬ ಕಡಿಮೆ ಇತ್ತು. ಸೊ ಈ ಥರ ಸುಮಾರು ರೀಸನ್ಗಳಿರುತ್ತೆ. ನನಗೆ ಗೊತ್ತಿರೋಂಥ ಕೆಲವೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಇನ್ನೂ ಏನಾದರೂ ಗೊತ್ತಿತ್ತು ಅಂದರೆ ಖಂಡಿತ ಶೇರ್ ಮಾಡ್ಕೊಳ್ಬೋದು. ನಾನು ಕೂಡ ಅದನ್ನು ತಿಳ್ಕೊಳ್ಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ನಾವು ಮನೆ ತುಂಬಿಸ್ಕೊಳ್ಬೇಕಾದ್ರೆ ಹೂವಿನಲ್ಲಿ welcome ಅಂತ ಬರೆದಿದ್ವಿ. ಬಟ್ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತಂದರೆ ಕರೆಂಟೇ ಹೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಲೈನ್ ಪ್ರಾಬ್ಲಮ್ ಆಗಿ ಕರೆಂಟ್ ಇರಲಿಲ್ಲ. ಹಂಗಾಗಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಜೊತೆಗೆ ನಾನು ತಡೆಯೋ ಶಾಸ್ತ್ರವನ್ನು ಮಾಡಿದ್ದೆ, ಅದು ವಿಡಿಯೋ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ. ಸೊ ಒಂದು ವೇಳೆ ಆ ವಿಡಿಯೋನಾದರೂ ಸಿಕ್ ಸಿಕ್ತು ಅಂತಂದರೆ ಖಂಡಿತ ನಿಮ್ಮ ಜೊತೆ ಆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಒಂದಿನ ಎರಡು ದಿನ ನಡೆಯುವಂಥ ಮದುವೆಗೆ ಆರು ತಿಂಗಳಿಂದ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ ಎಲ್ಲರೂ ಅಷ್ಟೇ ಅಲ್ವಾ. ಮದುವೆ ಅಂದರೆ ಒಂಥರ ಡ್ರೀಮ್ ಅಂತಲೇ ಹೇಳ್ಬೋದು. ಎಷ್ಟೊಂದೆಲ್ಲ ಡ್ರೀಮ್ ಕಟ್ಕೊಂಡಿರ್ತೀವಿ, ಹಾಗಿರಬೇಕು ಹೀಗಿರಬೇಕು, ಹಿಂಗೆ ಮದುವೆ ಮಾಡಬೇಕು, decoration, dress, jewellers, oh my god, ಹೆಣ್ಮಕ್ಳು ಅಂದರೆ ಕೇಳಬೇಕಾ, ಎಷ್ಟೊಂದೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿರ್ತೀವಿ. ಫ್ಯಾಮಿಲಿಲಿ ಎಲ್ಲರೂ ಕೂಡ ಅಷ್ಟೇ ಇನ್ವಾಲ್ವ್ಮೆಂಟಿಂದ ಅಷ್ಟೇ ಉತ್ಸಾಹದಿಂದ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಳ್ತಾನೆ ಇರ್ತಾರೆ. ಸೊ ಒಟ್ಟು ಆರು ತಿಂಗಳದ ಒಂದು ಶ್ರಮ ಮುಗೀತು. ಸೊ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಆಯಿತು. ಸೊ ಇದಾದಮೇಲೆ ನೆಕ್ಸ್ಟ್ ಮದುವೆ ಎಲ್ಲ ಮುಗಿದ್ಮೇಲೆ ಮನೆ ದೇವರಿಗೆ ಹೋಗುವಂಥದ್ದು, ಅಂದರೆ ನಮ್ಮ ಮನೆ ದೇವರು ಅಥವಾ ಅವ್ರ ಮನೆ ದೇವರು ಎರಡಕ್ಕೂ ಹೋಗಿ ಬರೋ ಅಂಥದ್ದು. ನಾವು ನೆಕ್ಸ್ಟ್ ಡೇ ನಮ್ಮ ಮನೆ ದೇವರಿಗೆ ಹೋಗಿದ್ದು. ಇದು ಬಂದು ಚಿಕ್ಕನಾಯಕನಹಳ್ಳಿಲಿ ಇರೋ ಅಂಥದ್ದು ಶೆಟ್ಟಿಕೆರೆ ಬೈರೆ ದೇವರು. ಸೊ ಇದು ನಮ್ಮ ಮನೆ ದೇವರು. ಇಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಅವ್ರ ಮನೆ ದೇವರಿಗೆ ಅವ್ರು ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಬಂದರು. ಸೊ ನಾನು ದೇವಸ್ಥಾನಕ್ಕೆ ಹೋಗಿ ತುಂಬ ವರ್ಷಗಳೇ ಆಗಿತ್ತು. ಸೊ ಹೋಗ್ಬಿಟ್ಟು ಬಂದು ಕೂಡ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಒಂಥರ ದೇವಸ್ಥಾನಕ್ಕೆ ಹೋದರೆ ಪಾಸಿಟಿವ್ನೆಸ್ ಸಿಗುತ್ತೆ ಅಂತ ಹೇಳ್ತಾರಲ್ಲ, ತುಂಬ ನೆಮ್ಮದಿ ಅನ್ನೋದು ಸಿಗುತ್ತೆ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗೋದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಅಂದರೆ ನಿಜ ಅದೆಷ್ಟು ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಆಗಿರುತ್ತೆ. ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಆ ಪ್ರಸಾದಕ್ಕೆ. ನನಗಂತೂ ತುಂಬಾ ಇಷ್ಟ. ನನಗೆ ಯಾವಾಗ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಂದರೆ ನಾನು ಮೊದಲನೇ ಮಾಡೋ ಕೆಲಸ ದೇವಸ್ಥಾನಕ್ಕೆ ಹೋಗುವಂಥದ್ದು. ಸೊ ಒಂದು ಪಾಸಿಟಿವ್ನೆಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. I hope ಇವತ್ತಿನ ವ್ಲಾಗು ಇನ್ಫಾರ್ಮೇಷನು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಹೊಸಬ್ರೇನಾದರೂ ನೋಡ್ತಾ ಇದ್ದರೆ ನನ್ನ ವೀಡಿಯೋಸ್ನ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕೆ ಅಂದರೆ ನನ್ನ ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Thank you for watching.